ಧನಸ್ಸು ಮತ್ತು ಮಕರ ರಾಶಿಯವರಿಗೆ ಈ ಡಿಸೆಂಬರ್ನಲ್ಲಿ ಏನಾದರೂ ಒಳಿತ ಕೆಡುಕ ಯಾವ ರೀತಿಯಾದಂಥ ಫಲಾನುಫಲಗಳಿದೆ ಅನ್ನೋದನ್ನ ತಿಳ್ಕೊಳ್ಳೋಣ.
ಇನ್ನು ಧನುರ್ರಾಶಿವರ್ಗಂತೂ ಡಿಸೆಂಬರ್ ತಿಂಗಳಲ್ಲಿ ಒಳ್ಳೆಯ ಒಂದು ಅವಕಾಶಗಳು ಲಭ್ಯ ಆಗುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಧನುರ್ರಾಶಿಯವರಿಗೆ ಗುರು ಬದಲಾವಣೆ ಆಗಿದ ತಕ್ಷಣವೇ ಸಪ್ತಮ ಸ್ಥಾನಕ್ಕೆ ಬರ್ತಾನೆ. ಮತ್ತು ರವಿ ಜನ್ಮದಲ್ಲಿ ಇರ್ತಾನೆ. ಯಾವಾಗ ಜನ್ಮದಲ್ಲಿ ರವಿ ಬರ್ತಾನೋ ನೋಡಿ, ಆಟೋಮೆಟಿಕ್ಕಾಗಿ ಶುಭ ಕಾರ್ಯಗಳಾಗ್ಬಿಡುತ್ತೆ. ಈ ಥರ ಕಾಂಬಿನೇಷನ್ಸ್ ನಾವು ವರ್ಷಫಲದಲ್ಲಿ ನಾವು ಹಿಂದೆನೂ ನಾವು ಕೆಲವು ವ್ಯಕ್ತಿಗಳಿಗೆ ಹೇಳಿದ್ದೀವಿ. ಸೊ ಹಾಗಾಗಿ ಈ ಧನುರಾಶಿವರೆಗೆ ಒಂದಷ್ಟು ರಾಜಯೋಗಗಳನ್ನು ತಂದುಕೊಡುವಂಥದ್ದಿರುತ್ತೆ ಅಂತ ಹೇಳುತ್ತೆ. ಎಷ್ಟೋ ಜನ 30, 35, 40 ದಾಟಿದೆ, ಮದುವೆಗಳಾಗ್ತಾಯಿಲ್ಲ. ಅದರಲ್ಲಿ ಧನುರಾಶಿಯವರು ಮೂಲ ನಕ್ಷತ್ರದವರು ಎಷ್ಟೋ ಜನ ಇದ್ದಾರೆ. ಅಂಥವ್ರಿಗೂ ವಿವಾಹ ಶುಭ ಕಾರ್ಯಗಳು ಒಂದು ಮೇ 2026ರ ಒಳಗಡೆ ಆಗಬೇಕು ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ. ಆದರೆ ಈ ಡಿಸೆಂಬರಲ್ಲಿ ಒಂದಷ್ಟು ಒಳ್ಳೆಯ ಫಲಗಳನ್ನು ಮದುವೆ ವಿಚಾರದಲ್ಲಿ ನಿರೀಕ್ಷೆಯನ್ನು ಮಾಡಬಹುದು. ಅದು ಉತ್ತರಾಷಾಢ ನಕ್ಷತ್ರ ಒಂದನೇ ಪದ ಆಗ್ಬೋದು, ಅಥವಾ ಪೂರ್ವಾಷಾಢ, ಅಥವಾ ಈ ಧನುರಾಶಿಗೆ ಬರುವಂಥದ್ದು ಮೂಲ ನಕ್ಷತ್ರ ಏನಿರುತ್ತೆ, ಈ ನಕ್ಷತ್ರಗಳು ಒಂದಷ್ಟು ಸಮಸ್ಯೆಗಳಿದ್ದಂಥವ್ರಿಗೆ ಅನುಕೂಲ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಗುರು ಬಂದಾಗ ಪರಿಪೂರ್ಣವಾದಂಥ ದೃಷ್ಟಿ ಬಿತ್ತು ಧನುರಾಶಿಗೆ ಅಂದರೆ, ಯಾಕಂದರೆ ರಾಷ್ಟ್ರಾಧಿಪತಿನೇ ಆತ ಗುರುಗ್ರಹ. ಒಂದು ಹಠಾತ್ ಹಣದ ಒಂದು ಅನುಕೂಲ ಆಗುವಂಥದ್ದಿರುತ್ತೆ. ಯಾವುದೋ ಲ್ಯಾಟ್ರಿನೋ ಅಥವಾ ಯಾವುದೋ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲೋ ಬರಬೇಕಾಗಿರೋದು ಬರ್ತಾ ಇಲ್ಲ, ಅಥವಾ ಕೋರ್ಟು ಕಚೇರಿ ನಡೀತಾ ಇರುತ್ತೆ. ಯಾಕಂದರೆ ರವಿನೂ ಪಿತೃಕಾರಕ ಜನ್ಮದಲ್ಲಿ ಬಂದಾಗ ಪಿತ್ರಾರ್ಜಿತ ಆಸ್ತಿ ತಂದೆಯಿಂದ ಅನುಕೂಲ ಅಥವಾ ಹಿರಿಯರ ಆಸ್ತಿ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದನ್ನು ಜ್ಯೋತಿಷ್ಯದಲ್ಲಿ ಲೆಕ್ಕಾಚಾರ ಮಾಡ್ಬೋದು. ಅದೇ ಡಿಸೆಂಬರಲ್ಲಿನೂ ಇವರಿಗೆ ಧನುರಾಶಿಯವರಿಗೆ ಒಳ್ಳೆಯದಿದೆ ಅನ್ನುವಂಥದ್ದನ್ನು ಇಲ್ಲಿ ನೋಡಬಹುದಾಗಿದೆ.
ಮಕರ ರಾಶಿ. ವರ್ಷದ ಕೊನೆಯ ತಿಂಗಳ ಮಕರ ರಾಶಿಯವರಿಗಂತೂ ಅಂದುಕೊಂಡಂಥ ರೀತಿಯಲ್ಲಿ ಕೆಲಸ ಕಾರ್ಯಗಳು ಯಾವುದು ಆಗುವುದು ಕಷ್ಟ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಡಿಸೆಂಬರ್ 5ರ ನಂತರ ಗುರು ಬದಲಾವಣೆಯಿಂದ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಯಾವುದೇ ವ್ಯವಹಾರದಲ್ಲೂ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವ ಸಾಧ್ಯತೆ ಹೆಚ್ಚು. ಇನ್ನು ಕೆಲವರಿಗಂತೂ ಕೆಲಸ ಕಾರ್ಯಗಳು ಆಗೋದೇ ಕಷ್ಟ ಆಗೋ ಸಾಧ್ಯತೆ ಇರುತ್ತೆ. ಇನ್ನು ಹಠಾತ್ ಖರ್ಚುಗಳು ಮತ್ತು ಆರ್ಥಿಕ ನಷ್ಟ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಣದ ವ್ಯವಹಾರದಲ್ಲಿ ಒಂದಷ್ಟು ತೊಂದರೆಗಳು ಉಂಟಾಗುವಂಥದ್ದು ಕೆಲವರಿಗೆ ಕಂಡು ಬಂದರೆ, ಕೆಲವರಿಗೆ ಸಾಲದ ಸಮಸ್ಯೆ ಹೆಚ್ಚು ಕಾಡೋ ಸಾಧ್ಯತೆ ಇರುತ್ತೆ. ಇನ್ನು ದೂರದ ಪ್ರಯಾಣದಲ್ಲಿ ಲಾಭ, ಉದ್ಯೋಗಸ್ಥರಿಗೆ ಕೆಲಸದ ಬದಲಾವಣೆ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಅವಧಿಯಲ್ಲಿ ವೃತ್ತಿ ಮತ್ತು ವ್ಯವಹಾರದಲ್ಲಿ ಸಂಬಂಧಿತ ಪಟ್ಟಂತಹ ಪ್ರಯಾಣದಿಂದ ಶುಭ ಫಲಗಳು ಪಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ರಾಜಕೀಯದಲ್ಲಿ ಇರುವಂಥವರಿಗೆ ಈ ಸಮಯ ಅತ್ಯಂತ ಶುಭಕರವಾಗಿರುತ್ತೆ.